ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಪ್ರಪಂಚದಾದ್ಯಂತ ಹಿಂದೂಗಳಾದ ನಾವು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವ ದೇವಾನುದೇವತೆಗಳಲ್ಲಿ ಶಿವಪರಮಾತ್ಮರು ಪ್ರಮುಖರಾದಂಥವರು. ಶಿವಪರಮಾತ್ಮರಿಗೆ ಅಪಾರ ಸಂಖ್ಯೆಯ ಭಕ್ತಜನರಿದ್ದಾರೆ. ಭಕ್ತರ ನೆರವಿಗೆ ಸದಾಕಾಲ ಧಾವಿಸಿ ಬರುವಂತಹ ಹಾಗೂ ಕೋಪಗೊಂಡರೆ ಭೂಮಂಡಲವನ್ನೇ ನಾಶಗೊಳಿಸಬಲ್ಲಂತಹ ಸಾಮರ್ಥ್ಯವಿರುವಂತಹ ಶಿವಪರಮಾತ್ಮರು ಇತರ ದೇವರುಗಳಿಗಿಂತ ಬಹಳ ವಿಶಿಷ್ಟ. ಏಕೆಂದರೆ ಉಳಿದ ದೇವರು ಹಾಗೂ ದೇವತೆಗಳನ್ನು ಅವರವರ ರೂಪಗಳಲ್ಲಿ ಇರುವ ವಿಗ್ರಹಗಳಿಂದ ಹಾಗೂ ಚಿತ್ರಗಳಿಂದ ನಾವು ಪೂಜಿಸುತ್ತೇವೆ. ಆದರೆ ಶಿವಪರಮಾತ್ಮರನ್ನು ಮಾತ್ರ ಲಿಂಗರೂಪದಲ್ಲಿ ಭಕ್ತಜನರು ಆರಾಧಿಸುತ್ತಾರೆ. ಯಾವುದೇ ಶಿವಾಲಯಕ್ಕೆ ಹೋದರೂ ಅಲ್ಲಿ ಶಿವಪರಮಾತ್ಮರ ವಿಗ್ರಹ ಇರುವುದಿಲ್ಲ, ಲಿಂಗ ಮಾತ್ರ ಇರುತ್ತದೆ. ಶಿವಲಿಂಗವೆಂದರೇನು? ಶಿವಪರಮಾತ್ಮರನ್ನು ಏಕೆ ಲಿಂಗ ರೂಪದಲ್ಲಿ ಆರಾಧಿಸಲಾಗುತ್ತದೆ? ಶಿವಲಿಂಗದ ಪೂಜೆ ಎಂದಿನಿಂದ ಅಸ್ತಿತ್ವಕ್ಕೆ ಬಂದಿತು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಶಿವಲಿಂಗದ ಅರ್ಥವೇನು? ಶಿವಲಿಂಗಕ್ಕೆ ವಿಶಾಲವಾದ ಅರ್ಥವಿದೆ. ಲಿಂಗ ಎಂದರೆ ಸಂಸ್ಕೃತ ಭಾಷೆಯಲ್ಲಿ ಚಿಹ್ನೆ ಎಂದರ್ಥ. ಆದ್ದರಿಂದ ಶಿವಲಿಂಗದ ಅಕ್ಷರಶಃ ಅರ್ಥ ಶಿವಪರಮಾತ್ಮರ ಚಿಹ್ನೆ. ಶಿವ ನಿರಾಕಾರ ಎಂಬ ನಂಬಿಕೆ ಇದೆ. ನಿರಾಕಾರ ಸ್ವರೂಪರಾದ ಶಿವಪರಮಾತ್ಮರ ಸಂಕೇತವೇ ಈ ಶಿವಲಿಂಗ. ಪುರಾಣಗಳ ಪ್ರಕಾರ ಲಿಂಗ ಎಂದರೆ ನಾಶವಾಗದೇ ಇರುವಂಥದ್ದು, ಸ್ಥಿರವಾದದ್ದು, ದೃಢವಾದದ್ದು ಎಂದರ್ಥ. ಶಿವಲಿಂಗ ಎಂದರೆ ಕೇವಲ ಲಿಂಗ ಮಾತ್ರವಲ್ಲ, ಇದು ಒಟ್ಟು ಎರಡು ಭಾಗಗಳಿಂದ ಕೂಡಿರುತ್ತದೆ. ಲಿಂಗದ ಕೆಳಗಿನ ಭಾಗವನ್ನು ಯೋನಿ ಎನ್ನಲಾಗುತ್ತದೆ. ಯೋನಿಯ ಮೇಲೆ ಸ್ಥಾಪಿತವಾಗಿರುವ ಶಿವಲಿಂಗ ಶಿವಶಕ್ತಿಯ ಒಕ್ಕೂಟವನ್ನು ಪ್ರತಿನಿಧಿಸುತ್ತದೆ. ಅಂದರೆ ಶಿವಲಿಂಗ ಪರಮೇಶ್ವರ ಮತ್ತು ಶಕ್ತಿ ಅಂದರೆ ಪಾರ್ವತಿಯ ಶಾಶ್ವತ ಏಕರೂಪ. ಶಿವ ಹಾಗೂ ಶಕ್ತಿಯರ ಮಿಲನದಿಂದಾಗಿ ಶಿವಲಿಂಗದಲ್ಲಿ ಅದ್ಭುತ ಶಕ್ತಿಗಳು ಅಡಕವಾಗಿರುತ್ತದೆ. ಜಗತ್ತಿನಲ್ಲಿ ಜೀವನ ಉದಯಕ್ಕಾಗಿ ಪುರುಷ ಹಾಗೂ ಪ್ರಕೃತಿಯ ಮಿಲನದ ಸಂಕೇತವಾಗಿಯೇ ಶಿವಲಿಂಗವನ್ನು ಆರಾಧಿಸಲಾಗುತ್ತದೆ. ಶಿವಲಿಂಗದ ಕೆಳಗಿನ ಭಾಗ ಬ್ರಹ್ಮದೇವರ ರೂಪ, ಮಧ್ಯಭಾಗ ಮಹಾವಿಷ್ಣು ದೇವರ ರೂಪ ಹಾಗೂ ಮೇಲಿನ ಭಾಗ ಶಿವರೂಪ ಎಂದು ಬಣ್ಣಿಸಲಾಗುತ್ತದೆ. ಹೀಗಾಗಿ ಶಿವಲಿಂಗ ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರ ಶಕ್ತಿಯನ್ನು ಹೊಂದಿದೆ. ಶಿವಲಿಂಗ ಭೂಮಿ ಅಂಡಾಕಾರವಾಗಿದೆ ಎನ್ನುವುದರ ಸೂಚಕವೂ ಹೌದು. ಇಡೀ ವಿಶ್ವದ ಉತ್ಪತ್ತಿ ಶಿವದೇವರ ಸಂಕಲ್ಪದಿಂದಾಗಿದೆಯಂತೆ. ಹೀಗಾಗಿ ಶಿವಪಾರ್ವತಿಯರು ಜಗತ್ತಿನ ತಂದೆ ತಾಯಿಯರು.
ವಾಯುಪುರಾಣದ ಪ್ರಕಾರ ಪ್ರಳಯ ಕಾಲದಲ್ಲಿ ಪಂಚಮಹಾಭೂತಗಳ ಸಮೇತ ಇಡೀ ಜಗತ್ತು ಲಿಂಗದಲ್ಲಿ ಲೀನವಾಗುತ್ತದೆ ಹಾಗೂ ಸೃಷ್ಟಿಕಾಲದಲ್ಲಿ ಮತ್ತೆ ಅದೇ ಲಿಂಗದಿಂದ ಬ್ರಹ್ಮಾಂಡ ಪ್ರಕಟವಾಗುತ್ತದೆ. ಹೀಗಾಗಿ ಈ ಪ್ರಪಂಚದ ಸಮಸ್ತ ಶಕ್ತಿ ಶಿವಲಿಂಗದಲ್ಲಿ ಅಡಕವಾಗಿರುತ್ತದೆ. ಶಿವಪರಮಾತ್ಮರನ್ನು ಲಿಂಗರೂಪದಲ್ಲಿ ಆರಾಧಿಸುವುದೇಕೆ? ಪುರಾಣದ ಪ್ರಕಾರ ಒಮ್ಮೆ ಬ್ರಹ್ಮದೇವ ಹಾಗೂ ಮಹಾವಿಷ್ಣುದೇವರ ಮಧ್ಯೆ ಯಾರು ಸರ್ವಶ್ರೇಷ್ಠರು ಎಂಬ ಕುರಿತು ವಿವಾದ ಉಂಟಾಯಿತಂತೆ. ಇವರಿಬ್ಬರ ಜಗಳ ತಾರಕಕ್ಕೆ ಏರಿದಾಗ ಶಿವಪರಮಾತ್ಮರು ಅವರಿಬ್ಬರ ನಡುವೆ ಆದಿ ಅಂತ್ಯವಿಲ್ಲದಂತಹ ಅಗ್ನಿಸ್ತಂಭದ ರೂಪದಲ್ಲಿ ಪ್ರಕಟಗೊಳ್ಳುತ್ತಾರೆ. ಯಾರು ಈ ಅಗ್ನಿಸ್ತಂಭದ ಆದಿ ಅಥವಾ ಅಂತ್ಯವನ್ನು ಕಂಡುಹಿಡಿಯುತ್ತಾರೋ ಅವರೇ ಸರ್ವಶ್ರೇಷ್ಠರು ಎಂದು ಶಿವಪರಮಾತ್ಮರು ಘೋಷಿಸುತ್ತಾರೆ. ಆಗ ಬ್ರಹ್ಮದೇವ ಮತ್ತು ವಿಷ್ಣು ದೇವರಿಬ್ಬರು ಅಗ್ನಿಸ್ತಂಭದ ರಹಸ್ಯವನ್ನು ಅರಿಯಲು ಮುಂದಾಗುತ್ತಾರೆ. ಭಗವಾನ್ ಮಹಾವಿಷ್ಣುದೇವರು ವರಾಹ ರೂಪವನ್ನು ತಾಳಿ ಅಗ್ನಿಸ್ತಂಭದ ಕೆಳಗಿನ ತುದಿಗೆ ಹೊರಡುತ್ತಾರೆ. ಬ್ರಹ್ಮದೇವರು ಹಂಸದ ರೂಪವನ್ನು ತಾಳಿ ಅಗ್ನಿಸ್ತಂಭದ ಆದಿಯನ್ನು ಹುಡುಕಲು ಹೊರಡುತ್ತಾರೆ. ಸಾವಿರಾರು ವರ್ಷಗಳ ಬಳಿಕವೂ ಸಹ ಇವರಿಬ್ಬರಿಗೂ ಅಗ್ನಿಸ್ತಂಭದ ಆದಿ ಹಾಗೂ ಅಂತ್ಯವನ್ನು ತಲುಪಲಾಗುವುದಿಲ್ಲ. ಮಹಾವಿಷ್ಣುದೇವರು ತಮ್ಮ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಆದರೆ ಬ್ರಹ್ಮದೇವರು ಸೋಲನ್ನೊಪ್ಪಲು ಸಿದ್ಧವಿರುವುದಿಲ್ಲ. ಇದೇ ಸಮಯದಲ್ಲಿ ಬ್ರಹ್ಮದೇವರಿಗೆ ಅಗ್ನಿಸ್ತಂಭದ ನೆತ್ತಿಯ ಭಾಗದಿಂದ ಕೆಳಗೆ ಬೀಳುತ್ತಿದ್ದಂತಹ ಕೇದಿಗೆ ಪುಷ್ಪ ದೊರೆಯುತ್ತದೆ. ತಾವು ಅಗ್ನಿಸ್ತಂಭದ ಆದಿಯನ್ನು ತಲುಪಿದ್ದಾಗಿಯೂ ಅದಕ್ಕೆ ಈ ಕೇದಿಗೆ ಪುಷ್ಪವೇ ಸಾಕ್ಷಿ ಎಂದು ಬ್ರಹ್ಮದೇವರು ಅಸತ್ಯವನ್ನು ನುಡಿಯುತ್ತಾರೆ. ಬ್ರಹ್ಮದೇವರ ಸುಳ್ಳನ್ನು ಕೇಳಿದ ತಕ್ಷಣವೇ ಅಗ್ನಿಸ್ತಂಭದ ಮೂಲಕ ಪ್ರಕಟರಾದಂತಹ ಶಿವಪರಮಾತ್ಮರು ಅತ್ಯುಗ್ರ ರೂಪವನ್ನು ತಾಳಿ ಇನ್ನು ಮುಂದೆ ಈ ಭೂಮಿಯಲ್ಲಿ ಯಾರೂ ಬ್ರಹ್ಮದೇವರನ್ನು ಪೂಜಿಸಬಾರದೆಂದು ಶಪಿಸುತ್ತಾರೆ. ತನ್ನ ಪೂಜೆಯಲ್ಲಿ ಕೇದಿಗೆ ಪುಷ್ಪವನ್ನು ಎಂದಿಗೂ ಬಳಸಬಾರದೆಂದು ಸುಳ್ಳನ್ನು ನುಡಿದಂತಹ ಕೇದಿಗೆ ಪುಷ್ಪವನ್ನು ಸಹ ಶಿವಪರಮಾತ್ಮರು ಶಪಿಸುತ್ತಾರೆ. ಶಿವಪರಮಾತ್ಮರ ಆ ಅಗ್ನಿಸ್ತಂಭದ ಸ್ವರೂಪವಾಗಿ ಶಿವಲಿಂಗವನ್ನು ಪೂಜಿಸುವ ಪದ್ಧತಿ ಆಗಿನಿಂದ ಪ್ರಾರಂಭವಾಯಿತು. ಆತ್ಮೀಯ ವೀಕ್ಷಕರೇ, ಶಿವಪರಮಾತ್ಮರನ್ನು ಲಿಂಗ ರೂಪದಲ್ಲಿ ಪೂಜಿಸುವ ಕುರಿತಾಗಿ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.